ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಸಂಪಾದಕರಿಗೆ ನಮ್ಮ ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆ ಹಾಗೂ ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ Vishnuvardhan ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಮೇರು ನಟ ಡಾಕ್ಟರ್ Vishnuvardhan ರವರು ಎರಡು ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತರಂದು ನಿಧನರಾಗ್ತಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಸುಮಾರು ಐದು ಆರು ವರ್ಷ ಆದ್ರೂ ಅಲ್ಲಿ ಸ್ಮಾರಕ ಆಗೋದಿಲ್ಲ. ಅಂತಿಮವಾಗಿ ಎರಡು ಸಾವಿರದ ಹದಿನಾರಕ್ಕೆ ಮೂರು ಆರು ಎರಡು ಸಾವಿರದ ಹದಿನಾರಕ್ಕೆ ಸಿದ್ದರಾಮಯ್ಯನವರು ಮೈಸೂರಿನ ಜಾಗ ಕೊಡ್ತಾರೆ. ತದನಂತರ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕ ಕಾರ್ತಿಕ್ ಗಣೇಶ್ ಅವ್ರ ಹತ್ರ ಮಾತಾಡಿದೆ, ನೀವು ಸ್ಮಾರಕ ಅಂತ ನಿರ್ಮಾಣ ಮಾಡಕ್ಕೆ ಕೊಟ್ಟಿಲ್ಲ, ಆ ಜಾಗಕ್ಕೆ ಏನಾರು ಮಾಡ್ಕೊಡಿ ಅಂತ. ಅವರು ನಾವು ದಾನವಾಗಿ ಕೊಡ್ತೀವಿ, ನಮ್ಮ ಮೇಲೆ ಹಾಕಿರೋ ಕೇಸ್ನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ. ಇದರ ಬಗ್ಗೆ ನಾವು ಒಂದು ಐದಾರು ತಿಂಗಳು ಸಭೆಗಳಾಗತ್ತೆ, ಮಾತುಕತೆ ಆಗತ್ತೆ. ಕೊನೆಗೆ ಡಿಸೆಂಬರ್ ಐದು ಎರಡು ಸಾವಿರದ ಹದಿನೇಳರಂದು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರೀತಾರೆ. ಆ ಸಭೆಯಲ್ಲಿ K Manju ಅವರು, ನಮ್ಮ ವಿಷ್ಣುಜಿ ಅವರ ದತ್ತುಪುತ್ರ ಶ್ರೀಧರ್ ಮೂರ್ತಿ ಅವರು, ಇನ್ನೂ ಹಲವು ಅಭಿಮಾನಿಗಳು, ಸಂಘಟನೆ ಪದಾಧಿಕಾರಿಗಳು ಭಾಗವಹಿಸಿರ್ತಾರೆ. ಅದಾದಮೇಲೆ ಡಿಸೆಂಬರ್ ಹದಿನೈದಕ್ಕೆ ಜಿಲ್ಲಾಧಿಕಾರಿಗಳು ಅಭಿಮಾನ್ ಸ್ಟುಡಿಯೋಗೆ ಭೇಟಿ ಕೊಡ್ತಾರೆ. ತಹಸೀಲ್ದಾರ್ ಮಂಜಪ್ಪ, ಜಿಲ್ಲಾಧಿಕಾರಿ ವಿ ಶಂಕರ್ರು, ಮಂಜಣ್ಣ, ಎಲ್ಲ ಪದಾಧಿಕಾರಿಗಳಿರ್ತಾರೆ. ಏನವರು ಜಿಲ್ಲಾಧಿಕಾರಿಗಳೇ ಅಲ್ಲಿ ನಿಲ್ಲಿಸ್ಕೊಂಡು ನೂರಕ್ಕೆ ನೂ ನೂರೈವತ್ತು ಅಡಿಗೆ ಐವತ್ತಡಿ ಇದು ಮಾಡಿ ಜಾಗ ಗೊತ್ತು ಮಾಡಿ ಎಲ್ಲನೂ ಮಾಡ್ತಾರೆ. ಅದ್ರ ಬಗ್ಗೆ ಸರ್ಕಾರನೂ ದಾಖಲಾತಿಗಳನ್ನ ಬಿಡುಗಡೆ ಮಾಡುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಂದು ಕರೆ ಬರುತ್ತೆ, ನಮ್ಮ ಮೈಸೂರಲ್ಲಿ ಜಾಗ ಕೊಟ್ಟಿದ್ರೆ ಅಲ್ಲೂ ಸ್ಮಾರಕ ಜಾಗ ನಿರ್ಮಾಣ ಆಗಿಲ್ಲ, ಇಲ್ಲೂ ಮಾಡೋಕ್ಕಾಗಿಲ್ಲ, ನೀವು ಇದನ್ನು ಮಾಡ್ಕೊಳ್ಬೇಡಿ, ಇದನ್ನು ತಡೆ ಹಿಡೀರಿ ಅಂತಾರೆ. ಆವಾಗ ಡಿ ಸಿ ವಿ ಶಂಕರ್ರು, ನೋಡಪ್ಪ ಅವ್ರು ಬರ್ಕೊಟ್ಟಿದ್ದಾರೆ, ರೆಕಾರ್ಡ್ ಆಗಿದೆ, ನಿಮ್ಗೆ ಸರ್ವೆ ಮಾಡಿ ಬಿಡುಗಡೆ ಮಾಡಿದ ನಿಮ್ಮ ಜಾಗ ಎಲ್ಲೂ ಹೋಗೋದಿಲ್ಲ, ಆ ಸ್ಮಾರಕ ಅಲ್ಲಿ ನಿರ್ಮಾಣ ಆಗಲಿ, ಆಮೇಲೆ ನಿಮಗೆ ಇಲ್ಲೇನು ನೀವು ಯಾವುದೇ ಜಿಲ್ಲಾಧಿಕಾರಿ ಬಂದರೆ ನಿಮಗೆ ಅದು ಜಾಗ ಸಿಗತ್ತೆ ಅಂತ ಒಂದು ಭರವಸೆ ಕೊಟ್ಟರು. ನಾನು ಅದ್ರ ಬಗ್ಗೆ ನಾನು ಅಲ್ಲಿಗೆ ಅದು ಹಂಗೆ ನಡ್ಕೊಂಬಂತು. ಹದಿನೇಳರಿಂದ ಹತ್ತು ಕುಂಟೆ ಜಾಗದಲ್ಲೇ ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ. ಎರಡು ಸಾವಿರದ ಇಪ್ಪತ್ತೆರಡು ಎಪ್ಪತ್ತೆರಡು ಜನ್ಮದಿನೋತ್ಸವಕ್ಕೆ ಅಭಿಮಾನ್ ಸ್ಟುಡಿಯೋ ಮಾಲೀಕರೇ ಅವ್ರ ಲೆಟರ್ಡಲ್ಲಿ ನಮಗೆ ಒಂದು ಅನುಮತಿ ಪತ್ರ ಕೊಡ್ತಾರೆ ಆ ಕಾರ್ಯಕ್ರಮಕ್ಕೆ. ತಿರ್ಗಾ ಹದಿಮೂರನೇ ಪುಣ್ಯಸ್ಮರಣೆ ಕೊಡೋದಿಲ್ಲ ಕೊಡೋದಿಲ್ಲ. ನಾವು ಅಂತಿಮವಾಗಿ ಡಿ ಸಿ ವಿ ಅವಾಗ ದಯಾನಂದ್ ಇರ್ತಾರೆ, ಅವ್ರ ತಾವು ಹೇಳ್ಕೊತೀವಿ ಹಿಂಗೆ ಅವ್ರ ಕಾರ್ಯಕ್ರಮ ಕೊಡ್ತಾರೆ ಅಂತ. ಅವರು ಕಂಪಲ್ಸರಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಹದಿನೈದನೇ ಪುಣ್ಯಸ್ಮರಣೆವರೆಗೂ ನಮ್ಮ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಈ ಹದಿನೈದನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಅನುಮತಿ ಆಲಯ ಎರಡು ತಿಂಗಳಿಂದನೇ ಕೊಟ್ಟಿದೆ, ಎರಡೂವರೆ ತಿಂಗಳಿಂದನೇ. ಅವರು ಎಲ್ಲ ತಹಸೀಲ್ದಾರರು ಓ ಎ ಎ ಡಿ ಸಿವರೆಗೂ ಹೋಗಿತ್ತು. ಇನ್ನೇನು ನಮಗೆ ಕೈಗೆ ಲೆಟ್ರು ಬರಬೇಕು, ಈ ದುರ್ಘಟನೆ ನಡೀತು. ಇಷ್ಟು ನಡೆದು ಬಂದ ದಾರಿ. ಇವಾಗ ಏನು ನಾವು ಫೋರ್ ಫೈವ್ ಟು ಫೋರ್ ಎರಡು ಎರಡು ಸಾವಿರದ ಹದಿನೈದು ಏನು ಎರಡು ಸಾವಿರದ ಹದಿನೈದರ ಪ್ರಕರಣ ಏನು ಅವ್ರು ಅಭಿವೃದ್ಧಿಪಡಿಸಿಲ್ಲ ಅಂತ ವಿ ಶಂಕರ್ ಹಾಕೊಂಡಿದ್ರು. ಅದರಲ್ಲೂ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯವರು ಭಾಗವಹಿಸಿದ್ರು. ನಾವು ಕೊನೆ ಹಂತದಲ್ಲಿ ಹತ್ತು ಕುಂಟೆ ದಾಖಲೆ ಹೇಳಿಕೊಂಡು ನಾವು ಭಾಗವಹಿಸಿದ್ವಿ. ಅಂತಿಮವಾಗಿ ಆ ಕೋರ್ಟ್ ಏನು ಹೇಳ್ತು, ಮೈಸೂರಿನಲ್ಲಿ ಸ್ಮಾರಕ ಆಗಿದೆ, ಇಲ್ಲಿ ನಾವು ಅವ್ರಿಗೆ ಜಾಗ ವಾಪಸ್ ಕೊಡ್ತಾ ಇದ್ದೀವಿ, ನೀವು ಹತ್ತು ಕುಂಟೆ ಏನಿದ್ರು ಪ್ರಾಧಿಕಾರ ಸರ್ಕಾರದ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾರೆ ಹೈಕೋರ್ಟು. ತಿರ್ಗಾ ನಾವು ಪಿ ಐ ಎಲ್ ಹಾಕ್ತೀವಿ. ನಾವು ಯಾರ ವಿರುದ್ಧನೂ ಹಾಕಲ್ಲ, ಸ್ಟುಡಿಯೋ ಮಾಲೀಕರ ವಿರುದ್ಧನೂ ಹಾಕಲ್ಲ, ಸರ್ಕಾರ ವಿರುದ್ಧನೂ ಹಾಕಲ್ಲ. ನಮಗೆ ಈ ಥರ ಆಗಿದೆ, ನಮಗೆ ಒಂದು ಸರ್ಕಾರಕ್ಕೆ ನೀವು ಒಂದು ಸೂಚನೆ ಕೊಡಿ ಅಂತ ಹೇಳ್ತೀವಿ. ಅದು ಹೈಕೋರ್ಟ್ ಒಪ್ಪೋದಿಲ್ಲ. ತಿರ್ಗಾ ಸೇಮು ನೀವು ಸರ್ಕಾರದ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾರೆ. ಈ ಇಷ್ಟು ಪ್ರಕರಣ ಆಗಿರುತ್ತೆ. ನಾವು ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇರ್ತೀವಿ. ಕಳೆದ ಸೆಪ್ಟೆಂಬರ್ ಎಪ್ಪತ್ತ ನಾಲ್ಕನೇ ಜನ್ಮದಿನೋತ್ಸವದಲ್ಲಿ ನನ್ನ ಮೇಲೆ ಇಂಜೆಕ್ಷನ್ ಆರ್ಡರ್ ತೊಗೊಂಬರ್ತಾರೆ. ಬೇರೆ ಯಾವ ಸಂಘಟನೆ ಮೇಲೂ ಅವ್ರು ಇಂಜೆಕ್ಷನ್ ಆರ್ಡರ್ ತಂದಿರಲ್ಲ, ಅದು ಹೂವಾ ಫೋ ಅಷ್ಟೇ. ನನ್ನ ಸಂಘಟನೆ ಇಂಜೆಕ್ಷನ್ ತಂತಾರೆ. ಸತತ ನಾಲ್ಕು ಕೇಸ್ ದಾಖಲು ಮಾಡ್ತಾರೆ. ಆ ಸೆಪ್ಟೆಂಬರ್ ಎಪ್ಪತ್ನಾಲ್ಕು ಜನ್ಮದಿನೋತ್ಸವದಿಂದ ಡಿಸೆಂಬರ್ ಒಳಗೆ ನಾಲ್ಕು ಕೇಸ್ ನನ್ನ ಮೇಲೆ ಹಾಕ್ತಾರೆ ನನ್ನ ತಡೆಯೋಕ್ಕೆ. ಮತ್ತು ಆ ಡಿಸೆಂಬರ್ ಮೂವತ್ತು ಹದಿನೈದು ಪುನಃಸ್ಮರಣೆಗೆ ಇಂಜೆಕ್ಷನ್ ಆರ್ಡರ್ ನನಗೆ ಕ್ಯಾನ್ಸಲ್ ಆಗುತ್ತೆ ಕೋರ್ಟು, ಸಿಟಿ ಸಿವಿಲ್ ಕೋರ್ಟಲ್ಲಿ. ಕ್ಯಾನ್ಸಲ್ ಆದಮೇಲೆ ನಾವು ಕಾರ್ಯಕ್ರಮ ಮಾಡ್ತೀವಿ. ಅದಾದ್ಮೇಲೆ ಇನ್ನೊಂದೆರಡು ಕೇಸ್ ಆಗ್ತದೆ. ಇದ್ರ ಬಗ್ಗೆ ನಮ್ಮ ಹೈಕೋರ್ಟ್ ವಕೀಲರು ಸವಿಸ್ತಾರವಾಗಿ ಹೇಳ್ತಾರೆ, ಈಗ ಕಾನೂನು ಬಗ್ಗೆ, ಆ ಕೇಸ್ಗಳ ಬಗ್ಗೆ ಏನಿದೆ ಎಲ್ಲನೂ ಹೇಳ್ತಾರೆ. ಮತ್ತು ನಾನು ಇನ್ನೊಂದು ಕೇಳ್ಕೊತೀನಿ, ಇವತ್ತು ಎರಡು ಸಾವಿರದ ಹದಿನೇಳರಲ್ಲಿ ಮಂಜಣ್ಣ ನಾನು ಕರೆದಾಗ ಬಂದರು, ಡಿ ಸಿ ಸರ್ವೆ ಮಾಡಿದಾಗಲೂ ಬಂದಿದ್ರು. ಇವತ್ತು ಅವರೇ ಕರೆದ್ರು ನನ್ನ, ನಾನು ಯಾರ ಹತ್ರಕ್ಕೂ ನಾನು ಹೋಗಿರಲಿಲ್ಲ. ನನ್ನ ನಾನು ಒಂದು ಸ್ವಾಭಿಮಾನಿ ಅಭಿಮಾನಿಯಾಗಿ ಅಪ್ಪ ಪ್ರಾಮಾಣಿಕವಾಗಿ ನಾನು ಹೋರಾಟ ಮಾಡಿಕೊಂಡು ನಾನು ಮಾಡ್ಕೊಂಡು ಬರ್ತಾ ಇದ್ದೆ. ಇವತ್ತು ಅವ್ರು ಅವರೇ ನನಗೆ ಕರೆಸ್ಕೊಂಡು ನಂದು ಎಲ್ಲನೂ ದಾಖಲೆಗಳು ನೋಡಿ, ಆಮೇಲೆ ನಮ್ಮ ಅರುಣ್ ಸರ್ ಹತ್ರ ಮಾತಾಡಿ ಇವತ್ತು ನಮ್ಮ ಏನು ಕಾನೂನು ಹೋರಾಟಕ್ಕೆ ನಾನು ಬೆಂಬಲವಾಗಿ ನಿಂತ್ಕೊತೀನಿ ಅಂತ ಇವತ್ತು ಬಂದಿದ್ದಾರೆ. ಆ ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ನಾನು ಅವರಿಗೆ ಅಭಿನಂದನೆ ತಿಳಿಸ್ತೀನಿ. ಈಗ ನಮ್ಮ ಹೈಕೋರ್ಟ್ ಹಿರಿಯ ವಕೀಲರಾದ ನಮ್ಮ ಅರುಣ್ ಸರ್ ಮಾತಾಡ್ತಾರೆ. ಇವತ್ತೇನು ನಮ್ಮ ಪದಾಧಿಕಾರಿಗಳು ಹರೀಶ್ ಗೌಡರು ಬಂದಿದ್ದಾರೆ, ನಾರಾಯಣ್ ಸರ್, ನಮ್ಮ ಚಂದ್ರಹಾಸು, ಮಧುಸೂದನ್ ಗೌಡರು, ಮತ್ತು ನಮ್ಮ ವಿಷ್ಣುಜಿಯವ್ರ ದತ್ತುಪುತ್ರ ಶ್ರೀಧರ ಮೂರ್ತಿ ಅವರು ಬಂದಿದ್ದಾರೆ. ಅವ್ರನ್ನ ವೇದಿಕೆ ಕರಿತೀನಿ, ಬರ್ತೀನಿ. ಇವತ್ತು ಏನು ಕಾನೂನು ಬಗ್ಗೆ ನಮ್ಮ ಅರುಣ್ ಸರ್ ಮಾತಾಡ್ತಾರೆ.
ನಮ್ಮ ಈ ಇಷ್ಟು ಸಹ ಸಮಾಧಿ ಬಗ್ಗೆ ಸಂಪೂರ್ಣ ಕಾನೂನು ಹೋರಾಟದಲ್ಲಿ ಕಂಪ್ಲೀಟ್ ಗೊತ್ತಿರೋಂಥ ನಮ್ಮ lawyer Arun sir complete explain ಮಾಡ್ತಾರೆ. ತಾವ್ಯಾರು ಮಾಧ್ಯಮದವ್ರು ಏನಾದ್ರು ಕೇಳೋಂಗಿದ್ರೆ ದಯವಿಟ್ಟು ಕೇಳ್ಬೋದು, ಮಿಕ್ಕಿದ್ದ ಮೇಲೆ ನಾ ಮಾತಾಡ್ತೀನಿ.
ಸೆವೆಂಟಿ ಸೆವೆಂಟಿ ಫೋರಲ್ಲೂ ಮಾಡಿದ್ರು, ಈ ಹದಿನೈದು ಪುನಃಸ್ಮರಣೆಲ್ಲೂ ಮಾಡಿದ್ರು. ನಿಮ್ಗೆ ವಿಷಯ ಹೇಳ್ತೀನಿ. ಈ ಡಮಾಲಿಸ್ ಆದಮೇಲೆ ನಾನು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದೆ, ತಹಸೀಲ್ದಾರ್ ಭೇಟಿ ಮಾಡಿದೆ, ವಿಶೇಷ ನಗರ ಜಿಲ್ಲಾಧಿಕಾರಿಗಳು. ಈಗ ಅವ್ರೇನು ಪಾರ್ಟಿ ಮಾಡಿದ್ದಾರೆ, ಚೀಫ್ ಸೆಕ್ರೆಟರಿ ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಮಾತ್ರ ಮಾಡಿದ್ದಾರೆ. ಡಿ ಸಿ ಅವ್ರಿಗೂ ಯಾವುದೇ ಮಾಹಿತಿ ಇಲ್ಲ. ಅವರು ತುಂಬ ಬೇಜಾರು ಮಾಡಿಕೊಂಡು, ಯಾಕೆ ಅವರು ಅದು ಡಮಾಲಿಸ್ ಮಾಡೋಕ್ಕೆ ಬರಲ್ಲ, ಅದು ಒಂದು ಮಂದಿರ, ಅದು ಹಂಗೆ ಇರಬೇಕು, ನನಗೆ ಮಾಹಿತಿ ಇಲ್ಲ Raju Gowda ರೆ, ಮಾಹಿತಿ ಇಲ್ಲ. ವಿಶೇಷ ಜಿಲ್ಲಾಧಿಕಾರಿಗಳು ನನಗೆ ಮಾಹಿತಿನೇ ಬಂದಿರೋದಂದ್ರು. ನಾನು ಕಾಲಲ್ಲೇ ಮಾತಾಡಿದ್ದೀನಿ, ಮನವಿನ ಕೊಟ್ಟಿದ್ದೀನಿ. ಈ ಧ್ವಂಸ ಆದಮೇಲೆ ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗೆ ಮೂರು ಜನಕ್ಕೂ ಮನವಿ ಕೊಟ್ಟಿದ್ದೀನಿ. ನಮಗೆ ಆ ಹತ್ತು ಕುಂಟೆ ಜಾಗದಲ್ಲಿ ಪುನರ್ ನಿರ್ಮಾಣ ಮಾಡೋಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಮತ್ತು ಏನು ನೀವು ಹತ್ತು ಕುಂಟೆ ನೀವು ಸರ್ವೆ ಮಾಡಿದರೆ ಮಾಡಿ, ನನಗೆ ಎರಡು ಸಾವಿರದ ಹದಿನೇಳರಿಂದನೂ ಆ ಹತ್ತು ಕುಂಟೆ ಜಾಗದಲ್ಲಿ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇರೋದು. ಇಲ್ಲಿ ತುಂಬ ಭಿನ್ನಾಭಿಪ್ರಾಯ ಇದೆ ಅಂತ ಹೇಳಿದ್ರು. ನೋಡಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ಈ ಸಂದರ್ಭದಲ್ಲಿ ಎಲ್ಲ ಒಗ್ಗಟ್ಟಾಗಬೇಕು. ನಿಮ್ಮ ನಿಮ್ಮ ಮಾಧ್ಯಮದ ಸಹಮತಕ್ಕೆ ನಮ್ಮ ಸಹಮತ ಇದೆ. ನನಗೂ ತುಂಬ ನೊಂದ್ಬಿಟ್ಟಿದ್ದೀನಿ. ಆರೇಳು ಕೇಸ್ ಹಾಕಿದ್ದಾರೆ, ಮೊನ್ನೆ ಪಿ ಸಿ ಆರ್ ಹಾಕಿದ್ದಾರೆ. ಏನು ಡಿ ಸಿ ಪಿ ಆಫೀಸ್ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮ ಮಿಸ್ಸಸ್ಸು ನಮ್ಮ ಮಿಸ್ಸಸ್ ಬಂದು ಸ್ಯೂರಿಟಿ ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಎಷ್ಟು ನೋವಾಗತ್ತೆ ಅಂದರೆ, ನಾನು ಎಷ್ಟು ನೋವು ತಿಂತಾ ಇದ್ದೀನಿ ಅಂದರೆ ನನಗೆ ಸಾಕಾಗೋಗಿದೆ. ಅದಕ್ಕೆ ಯಾರೋ ನಮ್ಮ ಮಂಜಣ್ಣ ಬಂದರು, ಇವತ್ತು ನಂಗೆ ಸ್ವಲ್ಪ ಸ್ವಲ್ಪ ಆತ್ಮಸ್ಥೈರ್ಯ ಬಂತು, ಏನೋ ಕಾನೂನು ಹೋರಾಟಕ್ಕೆ ಅವರು ನಿಂತ್ಕೊಂಡ್ರು ಅಂತ. ನಾನು ಇಷ್ಟೇ ಹೇಳಬಲ್ಲೆ. ನೋಡಿ, ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತೈದರವರೆಗೂ D C, tahsildar, chief secretary, ಅಧೀನ ಕಾರ್ಯದರ್ಶಿ, ವಾರ್ತಾ ಪ್ರಸಾರ ಇಲಾಖೆ ಮತ್ತು ಆಯುಕ್ತರು ಎಲ್ರಿಗೂ ನಾನು ಮನವಿ ಕೊಟ್ಕೊಂಡ್ ಬಂದಿದ್ದೀನಿ. ಎರಡು ವರ್ಷಗಳ ಹಿಂದೆನೆ four five zero four two ಏನು ಡಿ ಸಿ ಕೇಸ್ ಹಾಕಿರ್ತಾರೆ, ಆ ಕೇಸು ಆರ್ಡರ್ ಹಾಕೋ ಮುಂಚೆ ಕೊಟ್ಟಿರ್ತೀನಿ ಅಧೀನ ಕಾರ್ಯದರ್ಶಿ ಅವ್ರಿಗೆ. ನಮಗೆ ಹತ್ತು ಕುಂಟೆ ಹತ್ತು ಕುಂಟೆ ಜಾಗನ ನಮ್ಗೆ ಇದು ಮಾಡಿಬಿಟ್ಟು ಅವರು ಎರಡು ಕೇಸ್ನ ವಾಪಸ್ ತಗೊಳ್ಳಿ ಅಂತ ಬರ್ದು ಕೊಟ್ಟಿದ್ದೀನಿ. ಅಧೀನ ಕಾರ್ಯದರ್ಶಿ ಅವರು ಡಿ ಸಿಗೆ ರೆಫರ್ ಮಾಡಿದ್ದಾರೆ, ಚೀಫ್ ಸೆಕ್ರೆಟರಿ ಮಾಡಿದ್ದಾರೆ. ಡಿ ಸಿ ಡಿ ಸಿಗಳು ಅದನ್ನ ಫಾಲೋ ಅಪ್ ಮಾಡಲಿಲ್ಲ. ಯಾರು ಗೌರ್ಮೆಂಟ್ ವಕೀಲರಿರ್ತಾರೆ ಅವರು ಅವರು ಫಾಲೋ ಅಪ್ ಮಾಡಲಿಲ್ಲ. ನಮ್ಗೆ ಹಾಗಾಗಿ four five two four zero ಅಲ್ಲಿ ನಮ್ಗೆ ತೊಂದರೆ ಆಯಿತು. ಇದೇ ಕೆ ಎಸ್ ಅರುಣ್ ರವರು ವಾದ ಮಾಡಿ ನಮಗೆ ದಾಖಲೆಗಳನ್ನ ಸರ್ವೇಗ ಮಾಡಿರೋದನ್ನ ಕೋರ್ಟ್ಗೆ ಪರಿಶೀಲಿಸಿದಾಗ ಆ ನ್ಯಾಯಾಧೀಶರು ಪರಿಶೀಲನೆ ಮಾಡಿ ಹತ್ತು ಗಂಟೆ ಉಲ್ಲೇಖ ಮಾಡಿ ಅದು ಆರ್ಡರ್ನ ಪಾಸ್ ಮಾಡ್ತಾರೆ, ನೀವು ಸರ್ಕಾರ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ. ಇದು ಇವಾಗ ನೋಡಿ ಏನಾಗಿದೆ ಅಂದ್ರೆ, ಇವತ್ತು ಜಿಲ್ಲಾಧಿಕಾರಿಗಳು ಎಷ್ಟು ಗಮನಿಸ ಪರ್ಮಿಷನ್ ಕೊಡ್ತೀನಿ ಅಂದ್ರು. ತಿರ್ಗಾ ಹದಿನೈದಕ್ಕೆ ಹೋದೆ. ಹದಿನೈದಕ್ಕೆ ಹೋದಾಗ ಏನ್ ಮಾಡ್ತಾರೆ, ಗೌಡ್ರೆ ಅದು ಇದಾಗಿದೆ, ನಾನು ಪರ್ಮಿಷನ್ ಕೊಡಕ್ ಬರಲ್ಲ, ನನ್ನ ಜೈಲ್ಗೆ ಹಾಕ್ಬಿಡ್ತಾರೆ ಅಂತ. ಇದು ಏನ್ ಮಾತು ಜಿಲ್ಲಾಧಿಕಾರಿಗಳದು?
Sir ಈಗ K Manju ಸರ್ ಏನ್ ಗೊತ್ತಾ?